ಅವರ ಜೀವನಾಧಾರಕ್ಕೆ ಅಂತ ಇದ್ದಿದ್ದು ಅದೊಂದೇ ತುಂಡು ಭೂಮಿ. ಅದನ್ನೇ ನಂಬಿ ಸಾವಿರಾರು ವರ್ಷದಿಂದ ತಮ್ಮ ಬದುಕನ್ನ ಸಾಗಿಸ್ತಾ ಬಂದಿದ್ದಾರೆ. ಆದರೆ ಜಲಮಂಡಳಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅವರೆಲ್ಲ ದಿನನಿತ್ಯ ಕಣ್ಣೀರಿಡುವಂತಾಗಿದೆ.
ಹಸಿರನ್ನ ಹೊದ್ದು ನಳನಳಿಸ್ಬೇಕಿದ್ದ ಬಾಳೆಗಿಡ ಒಣಗಿ ಹೋಗಿದೆ. ಕೈತುಂಬ ಫಸಲನ್ನ ಕೊಡಬೇಕಿದ್ದ ತೆಂಗಿನ ಮರ ಬಾಡಿ ಬೆಂಡಾಗೋಗಿದೆ. ಸಾಲ ಸೋಲ ಮಾಡಿ ಬೆಳೆದ ಬೆಳೆ ಹೀಗೆ ಕಣ್ಣು ಮುಂದೆಯೇ ನೆಲಕಚ್ಚುತ್ತಿದೆಯಲ್ಲ ಅಂತ ರೈತ ಮಮ್ಮಲ ಮರುಗ್ತಿದ್ದಾನೆ. ತೋಟದ ತುಂಬೆಲ್ಲ ನೀರು ಹರಿತಿರುವುದನ್ನ ನೋಡಿ ಪರವಾಗಿಲ್ಲ, ಮಳೆರಾಯ ಈ ಬಡ ರೈತರ ಮೇಲೆ ಕರುಣೆ ತೋರಿಸಿ ಗದ್ದೆಯ ತುಂಬಾ ನೀರ್ ಹರಿಸ್ತಿದ್ದಾನೆ ಅಂತ ನೀವಂದ್ಕೊಂಡ್ರೆ ನಿಮ್ಮ ಊಹೆ ತಪ್ಪಾಗುತ್ತೆ. ಗದ್ದೆಯ ತುಂಬಾ ಹರಿತಿರೋ ಈ ನೀರು ಬೆಳೆ ಬೆಳೆಯಲು ಸಹಕಾರಿಯಾಗುವ ನೀರಲ್ಲ, ಕಾರ್ಖಾನೆಗಳು ಮಲಿನಗೊಳಿಸಿ ಬಿಟ್ಟ ನೀರು. ಇದು ಕೇವಲ ಒಂದು ಜಮೀನಿನ ಕಥೆಯಲ್ಲ. ಮೈಸೂರು ತಾಲೂಕಿನ ಬಿದರಗೂಡು ಗ್ರಾಮದ ಇತರೆ ಜಮೀನುಗಳ ಕಥೆ ಇದಕ್ಕಿಂತ ಭಿನ್ನವಾಗಿಲ್ಲ.
ನಾವು ಮೊದಲು ಅರ್ಶಿನ ಬೆಳೀತಿದ್ವು, ತೆಂಗು ಬೆಳೀತಿದ್ವು, ಬಾಳೆ ಬೆಳೀತಿದ್ವು, ಅಲ್ಲಿಂದ ಕಡ್ದು ಅಡ್ಕೆ ಬೆಳೀತಿದ್ವು, ಎಲಂಬ ಹಾಕೊಂಡಿದ್ವು, ತರಕಾರಿನ ನಮ್ಮ ಬೆಳೆದು ಮಕ್ಳ ಕೈಲಿ ಮಾರಿಸ್ಕೊಂಡು ನಮ್ಮ ಜೀವನ ಕಳೀತಿದ್ವು. ಈಗ ಈ ವ್ಯವಸ್ಥೆದಲ್ಲಿ ಈ ಕತೆ ಆಗದ ನಮ್ಗೆ. ನೀರು ಬಂದು ತಲುಪಿದ ಮೇಲೆ ನಮ್ಮ ತೋಟಕ್ಕೆ ಇಲ್ಲಿ ಗಂಟ್ಲು ನಾವು ಹೆಂಗೆ ಮಾಡ್ಕೊಂಡು ಜೀವನ ಕಳ್ಕೊಂಡು ಹೋದ್ವು.
ಮೈಸೂರು ನಗರಕ್ಕೆ ಕಬಿನಿಯಿಂದ ಕುಡಿಯುವ ನೀರು ಸರಬರಾಜು ಮಾಡಲು ಶುದ್ಧೀಕರಣ ಘಟಕವನ್ನ ಸ್ಥಾಪಿಸಲಾಗಿದೆ. ಈ ಘಟಕದಲ್ಲಿ ನೀರನ್ನೇನು ಶುದ್ಧೀಕರಿಸಲಾಗ್ತಿದೆ, ಆದರೆ ನಂತರ ಬರುವ ಅನುಪಯುಕ್ತ ನೀರನ್ನ ಸಮರ್ಪಕವಾಗಿ ವಿಸರ್ಜನೆ ಮಾಡ್ತಿಲ್ಲ. ಹೀಗಾಗಿ ಈ ಅನುಪಯುಕ್ತ ನೀರು ರೈತರ ಜಮೀನಿಗೆ ಹರಿದು ಬರ್ತಿದೆ. ಇದರಿಂದ ತೆಂಗು, ಬಾಳೆ, ಅಡಿಕೆ ಬೆಳೆ ನಾಶವಾಗಿದ್ದು ರೈತ ಕಂಗಾಲಾಗಿ ಹೋಗಿದ್ದಾನೆ.
ಈ ಗ್ರಾಮದಲ್ಲಿ ಸುಮಾರು 4 ವರ್ಷದಿಂದ ಒಳ್ಳೆ ಫಸಲನ್ನ ಬೆಳೆದು ನಾವು ತರಕಾರಿ ಬೆಳೆದು ಹಣ್ಣು ಹಪ್ಪಳ ಬೆಳೆದು ಜೀವನ ಸಾಗಿಸ್ಕೊಂಡು ಇದೇ ಒಂದು ಜೀವನ ಆಧಾರ ಅಂತ ಇಟ್ಕೊಂಡು ಹೋಗಿದ್ವಿ. ಈ 4 ವರ್ಷದಿಂದ ಕುಡಿಯೋ ನೀರಕ್ಕೆ ಮೈಸೂರು ತಗೊಂಡೋದ್ರು. ಅಲ್ಲಿ ಬರ್ತಕ್ಕಂಥ ವೇಸ್ಟೇಜ್ ನೀರನ್ನು ನಮ್ಮ ಜಮೀನುಗಳಿಗೆ ಬಿಟ್ಟು ಇಡೀ ಬಾಳ ಮತ್ತು ತೆಂಗು ಅಡಿಕೆ ತೋಟ ನಾಶ ಮಾಡಿ ನಮ್ಗೆ ಯಾವುದೇ ರೀತಿ ಪರಿಹಾರಗಳನ್ನ ಕೊಡದೇ ಇಲ್ಲಿವರೆಗೆ ಹೋರಾಟ ಮಾಡಿ ನಡೆಸಿ ಸಾಕಾಗಿ ಜೀವನನ ಜಿಗುಪ್ಸೆಗೊಂಡು ಈ ಜಾಗದಿಂದ ಕೆಲವರು ಸಾಯೋ ಪರಿಸ್ಥಿತಿಯಲ್ಲಿ ಇದ್ದರು. ಆದರೆ ಅವ್ರನ್ನ ಚೇತರಿಸ್ಕೊಂಡು ಸುಮಾರು ಹೆಂಗೆ ನಡ್ಕೊ ಹೋಗ್ತಾರೆ. ನಮ್ಗೆ ಯಾವುದೇ ಥರ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ.
ಕೊಳಚೆ ನೀರು ಜಮೀನಿನಲ್ಲಿ ಯಥೇಚ್ಛವಾಗಿ ಹರಿತಿರುವುದರಿಂದ ಫಲವತ್ತಾದ ಭೂಮಿ ಕೊಚ್ಚೆಗುಂಡಿಯಂತಾಗಿದೆ. ಸಿಎಂ ಸಿದ್ದರಾಮಯ್ಯರವರು ಇದೇ ಕ್ಷೇತ್ರದವರಾಗಿದ್ದು ನಮ್ಮ ಮೇಲೆ ಕರುಣೆ ತೋರಿಸ್ಲಿ ಅನ್ನೋದೇ ರೈತರ ಆಗ್ರಹ. ರಾಮ್, TV9, Mysuru.